ವಿಶ್ವ ಪರಿಸರ ದಿನಾಚರಣೆಯ ಹಿನ್ನೆಲೆಯಲ್ಲಿ ತುಮಕೂರಿನ ಪ್ರತಿಷ್ಠಿತ ನಳಂದ ಪಬ್ಲಿಕ್ ಶಾಲೆಯ ಮಕ್ಕಳು ನಗರದ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ನಡೆಸಿ ಪರಿಸರದ ಬಗ್ಗೆ ಅರಿವು ಮೂಡಿಸಿದ್ದಾರೆ. ತುಮಕೂರಿನ ಪ್ರತಿಷ್ಠಿತ ನಳಂದ ಪಬ್ಲಿಕ್ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಗ್ರೀನ್ ಡೇ ಆಯೋಜಿಸಲಾಗಿತ್ತು. ಶಾಲೆಯ ಆವರಣದಲ್ಲಿ ಸೆಲ್ಫಿ ಪಾಯಿಂಟ್ ನಿರ್ಮಾಣ ಮಾಡಿದ್ದು, ವಿಶೇಷವಾಗಿ ಪುಟ್ಟ ಮಕ್ಕಳು ಸೆಲ್ಫಿಗೆ ಪೋಸ್ ಕೊಟ್ಟು ಸಂಭ್ರಮಿಸಿದರು. ಇನ್ನು ವಿದ್ಯಾರ್ಥಿಗಳು ನಳಂದ ಶಾಲೆಯಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಎಂದು ಘೋಷಣೆ ಕೂಗುತ್ತಾ ಜಾಥಾ ಮೂಲಕ ಮನೆಗೊಂದು ಮರ ಅಥವಾ ಗಿಡ ಬೆಳೆಸಿ ಪರಿಸರ ಸಂರಕ್ಷಿಸಿ ಎಂದು ಸಾರ್ವಜನಿಕರಿಗೆ ಪರಿಸರದ ಅರಿವು ಮೂಡಿಸಿದರು. ನಗರದ ಶೆಟ್ಟಿಹಳ್ಳಿ ಮಾರ್ಗದಲ್ಲಿ ಜಾಥಾ ಮೂಲಕ ತೆರಳಿ ಉದ್ಯಾನವನದಲ್ಲಿ ಶಾಲೆಯ ಶಿಕ್ಷಕವೃಂದ ಹಾಗೂ ವಿದ್ಯಾರ್ಥಿಗಳು ಗಿಡ ನೆಟ್ಟು ಪರಿಸರ ದಿನ ಆಚರಿಸಿ ಅಲ್ಲಿನ ಜನರಿಗೆ ಅರಿವು ಮೂಡಿಸಿದರು. ಜಾಥಾ ಮೂಲಕ ನಗರದ ಬೀದಿಯಲ್ಲಿ ಸಂಚರಿಸಿ ಶಾಲೆಯ ಪಕ್ಕದಲ್ಲಿರುವ ಮತ್ತೊಂದು ಉದ್ಯಾನವನದಲ್ಲೂ ಸಹ ಮತ್ತೊಂದು ಗಿಡ ನೆಟ್ಟು ಗಿಡ ಮರವಾಗಿ ಜನರಿಗೆ ನೆರಳು ಮತ್ತು ಆಮ್ಲಜನಕ ಕೊಟ್ಟು ಉಸಿರು ಉಳಿಸುವಂತೆ ಆಗಬೇಕು ಎಂದು ಸಂದೇಶ ಸಾರಿದರು.
Myself Nandini from tenth standard. No pollution is the best solution.
Hello everyone, myself Ale Firdos from tenth standard at Nalanda Public School. Today is World Environment Day. In our school we are celebrating Environment Day. If we will grow more plants, we will get breathe. We should grow more plants to get breathe uh, in our surroundings, parks and homes. East or west, green is the best. Thank you.
Myself Kausalya from tenth standard. Earth duty is our duty.
Myself Zenith from tenth standard. Think green, live clean.
ನನ್ನ ಹೆಸರು ಇಂಚರ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ಪರಿಸರ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ನಮ್ಮ ಶಾಲೆಯ ಮುಖಾಂತರ ಸಮಾಜಕ್ಕೆ ಹೇಳುವುದೇನೆಂದರೆ, ಪರಿಸರವನ್ನು ರಕ್ಷಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ.
ನನ್ನ ಹೆಸರು ಜನನಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಳಿದರೆ ಕಾಡು, ಅಳುವುದು ನಾಡು.
ನನ್ನ ಹೆಸರು ಪ್ರಿಯ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಪರಿಸರವನ್ನು ರಕ್ಷಿಸುವುದಕ್ಕಾಗಿ ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಗಿಡ ನೆಡುವುದರಿಂದ ನಮ್ಮ ಮುಂದಿನ ಪೀಳಿಗೆಗೆ ಉಪಯೋಗವಾಗುತ್ತದೆ. ಆದ್ದರಿಂದ ಮರಗಳನ್ನು ಕಡಿಯುವುದನ್ನು ಕಮ್ಮಿ ಮಾಡಬೇಕು. ಧನ್ಯವಾದ.
ನನ್ನ ಹೆಸರು ಸುಶ್ರಿತಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಒಂದು ಮರ ಕಡಿಯುವ ಜಾಗದಲ್ಲಿ ಹನ್ನೊಂದು ಮರವನ್ನು ನೆಡಬೇಕು.
I am Yuvashree from tenth standard. Stopping pollution is the best solution. I am Smita from tenth standard. Let's save our earth together.
ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. Happy World Environment Day from Nalanda Public School.